Hi, welcome back to Navya Devi Prasad YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ತುಂಬಾ ವಿಶೇಷವಾದಂತಹ ವಿಡಿಯೋ, ವರಲಕ್ಷ್ಮಿ ಹಬ್ಬದ ವಿಶೇಷ. ಅತ್ತೆ ಮನೇಲಿ ನಡೆದಂತಹ ವರಲಕ್ಷ್ಮಿ ಹಬ್ಬ ಹೇಗಿತ್ತು, ಅದರಲ್ಲಿ ನಾವು ಪಾಲ್ಗೊಂಡಿದ್ದೆವು, ಯಾವ ರೀತಿ ಪೂಜೆಯ ವಿಧಾನಗಳೆಲ್ಲ ನಡೆಯಿತು ಅಂತ ಹೇಳಿ ಈ ವಿಡಿಯೋದ ಮೂಲಕ ನೋಡ್ಕೊಂಡು ಬರೋಣ.
ಓಂ ಆದ್ಯಾಯ ನಮಃ, ಓಂ ಪದ್ಮಾಲಯಾಯ ನಮಃ, ಓಂ ಪದ್ಮಾಯ ನಮಃ, ಓಂ ಸವಿತಾಯ ನಮಃ, ಓಂ ವಸುದೇವಾಯ ನಮಃ, ವಸುಧಾರಿಣ್ಯಾಯ ನಮಃ, ಓಂ ಕಮಲಾಕ್ಷಾಯ ನಮಃ, ಓಂ ಕಾಂತಾಯ ನಮಃ, ಓಂ ಕಮಲಾಕ್ಷಾಯ ನಮಃ, ಓಂ ಅನುಗ್ರಹಾಯ ನಮಃ, ಓಂ ಬುದ್ಧಿಷ್ಠಾಯ ನಮಃ, ಓಂ ಧಾನ್ಯಾಯ ನಮಃ, ಓಂ ಹಿರಣ್ಯಾಯ ನಮಃ, ಓಂ ಲಕ್ಷಾಯ ನಮಃ, ಓಂ ನಿತ್ಯರೂಪಾಯ ನಮಃ, ಓಂ ನಿತ್ಯಬುದ್ಧ್ಯಾಯ ನಮಃ, ಓಂ ಆದಿತ್ಯಾಯ ನಮಃ. ತೇಸೋ ವಿಷ್ಣುಮಾಯೇತಿ ಸಂಹಿತ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಚೈತನ್ಯಾಯ ವಿದ್ಯತೆ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ ನಮಸ್ತಸ್ಯೇ. ಯಾ ದೇವಿ ಸರ್ವಭೂತೇಷು ನಿದ್ರರೂಪೇಣ ನಮಸ್ತಸ್ಯೇ ನಮಸ್ತಸ್ಯೇ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ಯಾ ದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಸ್ಮೃತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಪುಷ್ಟಿರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಭ್ರಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೇ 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 ನಮೋ ನಮಃ. ಯಾ
ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ.
ಗೌರಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ,
ನಿಂದು ಇದೆಲ್ಲ ಆಯ್ತು. ಅದೇ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಎಂತ ಅಂದ ಎಂತ ಚಂದ ಶಾರದಮ್ಮ, ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ.
ಕಟಿಲಗರ ಓಹೋ ಕಟಿಲಗರ ಪೋವಡು ದೇವಿನರ ತೂವೊಡು. ಕೈ ಮುಗಿದು ಭಕ್ತಿಡ್ ಅಡ್ಡ ಬೂರಡು, ನಮ ಒಂಜಾದ ದೇವಿನ ಭಜನೆ ಮನ್ಪೊಡು. ಕೈ ಮುಗಿದು ಭಕ್ತಿಡ್ ಅಡ್ಡ ಬೂರಡು, ನಮ ಒಂಜಾದ ದೇವಿನ ಭಜನೆ ಮನ್ಪೊಡು. ನಮ್ಮಮ್ಮ ದೇವಿಯೇ
ಕಟೀಲಡ್ ಉಳ್ಳೆರ್ ನಮ್ಮಮ್ಮ ದೇವಿಯೇ,
ದುರ್ಗಾ ಪರಮೇಶ್ವರಿಯೇ ಪುದರ್ ಅಪ್ಪೆನ.
ದುರ್ಗಾ ಪರಮೇಶ್ವರಿಯೇ ಪುದರ್ ಅಪ್ಪೆನ.
ದುರ್ಗಾ ಪರಮೇಶ್ವರಿ ದೇವಿ ಜಗದೀಶ್ವರಿ,
ದುರ್ಗಾ ಪರಮೇಶ್ವರಿ ದೇವಿ ಜಗದೀಶ್ವರಿ.
ಸಾರತ್ತನೋದು ಪುದರ್ ಅಪ್ಪೆನ.
ಸಾರತ್ತನೂದು ಪುದರ್ ಅಪ್ಪೆನ.
ಕಟಿಲಗರ ಪೋವಡು ದೇವಿನೊರ ತೂವೊಡು.
ಕಟೀಲುಗೊರ ಪೋವೊಡು ದೇವಿನೊರ ತೂವೊಡು.
ಪ್ರಳಯ ಕಾಲದಲ್ಲಿ ಆಲದೆಲೆಯ ಮೇಲೆ ಮಲಗಿದಾಗ ಹಲವು
ಕಾಲದಲ್ಲಿ ಆಲದೆಲೆಯ ಮೇಲೆ ಮಲಗಿದಾಗ
ಹಲವು ಆಭರಣಗಳು ಜಲವೂ ಆಗಿ ಜಾಣತನದಿ,
ಹಲವು ಆಭರಣಗಳು ಜಲವೂ ಆಗಿ ಜಾಣತನದಿ
ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ.
ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ.
ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿ ಪಂತೆ.
ಇರುಳು ಹಗಲು ಏಕವಾಗಿ ನಿನ್ನ ಬಿಡದೆ ಬಂದೆ.
ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ.
ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ.
ಸರ್ವ ಸಂಗ ಬಿಟ್ಟು ಸನ್ಯಾಸಿಯಾದ ಕಾಲಕ್ಕೂ,
ಸರ್ವಸಂಗ ಬಿಟ್ಟು ಸನ್ಯಾಸಿಯಾದ ಕಾಲಕ್ಕೂ,
ಸರ್ವ ಸಂಗ ಬಿಟ್ಟು ಸನ್ಯಾಸಿಯಾದ ಕಾಲಕ್ಕೂ ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ.
ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ.
ಎಡಕ್ಕೆ ಭೂಮಿ ಬಲಕ್ಕೆ ಶ್ರೀಯು ಎದುರಿನಲ್ಲಿ ದುರ್ಗಾದೇವಿ,
ಎಡಕ್ಕೆ ಭೂಮಿ ಬಲಕ್ಕೆ ಶ್ರೀಯು ಎದುರಿನಲ್ಲಿ ದುರ್ಗಾದೇವಿ.
ತೊಡೆಯ ಮೇಲೆ ಲಕ್ಷ್ಮಿಯಾಗಿ ಬಿಡದೆ ಮುದ್ದಾಡಿದಂತೆ,
ತೊಡೆಯ ಮೇಲೆ ಲಕುಮಿಯಾಗಿ ಬಿಡದೆ ಮುದ್ದಾಡಿದಂತೆ.
ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ.
ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ.
ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿ ಪಂತೆ,
ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದೆ ಬಂತೆ.
ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ.
ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ.
ಮಕ್ಕಳ ಪಡೆದರೆ ನಿನ್ನ ಚೊಕ್ಕತನವು ಪೋಪುದೆಂದು,
ಮಕ್ಕಳ ಪಡೆದರೆ ನಿನ್ನ ಚೊಕ್ಕತನವು ಹೋಗುವುದೆಂದು,
ಹೊಕ್ಕುಳಲು ಮಕ್ಕಳ ಪಡೆದು ಕಕ್ಕುಲಾತಿ ಪಡುವಂತೆ,
ಹೊಕ್ಕುಳಲು ಮಕ್ಕಳ ಪಡೆದು ಕಕ್ಕುಲಾತಿ ಪಡುವಂತೆ.
ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿಯೇ.
ಮಂಗಲಂ ಜಯ ಮಂಗಲಂ, ಮಂಗಲಂ ಶಿವ ಮಂಗಲಂ, ಮಂಗಲಂ ನಿತ್ಯ ಗೋಪಾಲ ಕೃಷ್ಣನಿಗೆ ಮಂಗಲಂ ಜಯ ಮಂಗಲಂ. ಮಂಗಲ ನಿಂತಿಯ ಬಹುದನಿಗೆ ಉತ್ತಮ ಕಲ್ಕಿಗೆ ಅವತಾರದಿ ಭಕ್ತರ ಸಲಹುವ ಶ್ರೀ ಪುರಂದರ ವಿಠಲನಿಗೆ.
ದೇವರವರಿಬ್ಬರು.
ಹೋಗಿ ಅಲ್ಲ.
ಹೋಗಿ
ಹೋಗಿ ಅಕ್ಕ ಮಾಡ್ತೀಯಾ ಮನು? ಏ ಮನು.
ಬಚ್ಚಿರೆಗೆ ಪತ್ತೊಂದು ಇಂಚಿಗೆ ಪತ್ತೊಂದೇ ಹೋಗ್ಕೊಂಡು ದಮ್ಮು ಕಟ್ಟು ಇಂಚಿಡಿ ಮೇಲೆ ದಮ್ಮು ಕಟ್ಟು.
ಅದು ನಿಮ್ಗೆ ಇಲ್ಲೆಲ್ಲ ಬೇರೆ
ಅಲ್ಲೇ ಬಿಡ ಮಗ ಬಾ. ಏಯ್ ಬೆಂಕಿ
ಮಗ.
ಆಗಿದಾ? ಮೊಬೈಲ್ ಇದು ಫಸ್ಟ್.
ಬನ್ನಿ ಬನ್ನಿ ಬನ್ನಿ.
ಕೈ ಕಟ್ಟಿ ಉಂಟುನಾ?
ಹೇಗೆ?
ನನ್ನ ಮಣ್ಣು
ಹಾಂ,
ಮನೆ ಉಂಟಲ್ಲ.
ಬೋನ ಸಂಪತ್ತು ಈಗ ಅಡಿಕೆನ ತಗೊಂಡೋಗಿ ಕೆಳಗೆ ಸೈಡಲ್ಲಿ ಇಡು, ಕೆಳಗೆ ಹೋಗಿ ಸ್ಕೂಟಿದ ಹತ್ರ ಇಟ್ಟು ಬಿಡು, ಆಯ್ತಾ?
ಪೂಜೆ ಎಲ್ಲ ಆದಮೇಲೆ ಊಟ ಮಾಡಿದ್ವಿ ನಾವೆಲ್ಲರೂ ಕೂಡ. ಊಟ ಕೂಡ ತುಂಬಾ ರುಚಿಯಾಗಿತ್ತು, ತುಂಬ ಚೆನ್ನಾಗಿತ್ತು.
ಈಗ ಊಟ ಮಾಡಿ, ಮೊಸರನ್ನ ತಿನ್ನಿ ಬಾ.
ಇವಾಗ ನಾವು ಊಟ ಮಾಡ್ತಾ ಇದ್ದೇವೆ. ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದವರು ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.